ಕಾಯೋದು ತುಂಬ ಭಾರ ಅನ್ಸುತ್ತೆ ಅಲ್ವಾ? ಆದರೆ ಇನ್ಮುಂದೆ ಹಾಗಾಗಲ್ಲ. ನಿಮ್ಮ ಲೈಫಲ್ಲಿ ಒಂದು ಕ್ಷಣ ಬರುತ್ತೆ, ಕೊನೆನೇ ಇಲ್ವೇನೋ ಅನ್ಕೊಂಡಿದ್ದ ಮೌನ ಇದ್ದಕ್ಕಿದ್ದಾಗೆ ಶಾಂತಿ ತಂದುಕೊಡುತ್ತೆ. ಈ ಪ್ರೀತಿ ನನಗೋಸ್ಕರನೇನಾ ಅಂತ ಪ್ರಶ್ನೆ ಮಾಡಿದ್ದ ಎಷ್ಟೋ ದಿನಗಳನ್ನು ನೀವು ಕಳೆದಿದ್ದೀರ. ಆದರೆ ನಿಮ್ಮ ಆತ್ಮದ ಆಳದಲ್ಲಿ ಏನೋ ಒಂದು ಪಿಸುಗುಡ್ತಾನೇ ಇತ್ತು, don't give up ಅಂತ. Something divine is still unfolding. ಆದರೆ ಇವತ್ತು ಆ ದೇವರು ಕನ್ಫರ್ಮ್ ಮಾಡ್ತಿದ್ದಾನೆ, ನೀವು ಇಷ್ಟು ದಿನ ಕಾಯ್ತಾ ಇದ್ದಿದ್ದು ಫೈನಲಿ ನಿಮ್ಮ ಕಡೆ ಬರ್ತಾ ಇದೆ ಅನ್ನೋದನ್ನು. ಇದು ಕಾಕತಾಳೀಯ ಅಲ್ಲ. ನಿಮ್ಮ ಹೃದಯ ಪ್ರಾರ್ಥಿಸ್ತಾ ಇದ್ದಿದ್ದನ್ನ ಸ್ವರ್ಗ ಈಗಾಗಲೇ ಬಿಡುಗಡೆ ಮಾಡಿರೋದ್ರಿಂದ ನಿಮ್ಮ ಸುತ್ತ ಇರೋ ಶಕ್ತಿ ಬದಲಾಗ್ತಿದೆ. ನೀವದನ್ನ ನೋಡೋಕ್ಕಾಗದೇ ಇರ್ಬೋದು, ಆದರೆ ಅದು ನಿಮ್ಮ ಹತ್ರ ಬರ್ತಿದೆ. ನಿಧಾನವಾಗಿ, ಸದ್ದಿಲ್ಲದೆ, ಪರಿಪೂರ್ಣವಾಗಿ, ಸಮಯಕ್ಕೆ ಸರಿಯಾಗಿ. ನೀವು ಹಾತೊರಿತಿದ್ದ ಪ್ರೀತಿ, ಪವಿತ್ರ ಅಂತ ಭಾವಿಸಿರೋ ಸಂಪರ್ಕ ಈಗ ನಿಮ್ಮ ಜೀವನದ ಜೊತೆ ಹೊಂದಾಣಿಕೆಯಾಗ್ತಿದೆ. ಆ ದೇವರು ನಿಮಗೆ ತಿಳ್ಸೋಕ್ ಬಯಸ್ತಿದ್ದಾನೆ, ಕಾಯೋದ್ರ ಹಿಂದೆ ಒಂದು ಉದ್ದೇಶ ಇತ್ತು. ಒಂಟಿಯಾಗಿ ಕಳೆದ ಪ್ರತಿ ರಾತ್ರಿ, ಉತ್ತರಿಸದ ಪ್ರತಿ ಪ್ರಾರ್ಥನೆ, ಪ್ರತಿ ವಿಳಂಬ, ಅದು ಶಿಕ್ಷೆ ಅಲ್ಲ, ಅದು ಸಿದ್ಧತೆಯಾಗಿತ್ತು. ನೀವು ಬೆಳಿಬೇಕಾಗಿತ್ತು, ಹೀಲ್ ಆಗಬೇಕಾಗಿತ್ತು, ಮತ್ತೆ ನಿಜವಾದ ಪ್ರೀತಿ ಅಂದರೆ ಏನು ಅಂತ ನೀವು ಕಲಿಬೇಕಾಗಿತ್ತು. ಯಾಕಂದರೆ ದೈವಿಕ ಪ್ರೀತಿ ಆತುರ ಪಡೋದಿಲ್ಲ, ಮತ್ತೆ ಅದು ಬರೋದು ನಿಮ್ಮ ಎಂಪ್ಟಿನೆಸ್ನ ಫಿಲ್ ಮಾಡೋದಕ್ಕೋಸ್ಕರ ಅಲ್ಲ, ಅದು ಒಂದು ಉದ್ದೇಶವನ್ನ ಪೂರ್ಣಗೊಳಿಸೋದಕ್ಕೋಸ್ಕರ ಬರುತ್ತೆ. ಬಹುಶಃ ಕಥೆ ಮುಗೀತು ಅಂತ ನೀವು ಅನ್ಕೊಂಡಿರ್ಬೋದು. ಬಹುಶಃ ನಿಮಗೆ ನೀವೇ ಹೇಳ್ಕೊಂಡಿರ್ಬೋದು, ನಾನು ಕಾಯೋದನ್ನ ಬಿಟ್ಬಿಟ್ಟಿದ್ದೀನಿ, ನಂಬೋದನ್ನು ಬಿಟ್ಬಿಟ್ಟಿದ್ದೀನಿ ಅಂತ. ಆದರೆ ಆ ದೇವರು ನಿಮ್ಮ ಕಣ್ಣೀರು ನೋಡಿದಾನೆ, ನಿಮ್ಮ ಶಾಂತ ಶಕ್ತಿ, ನಿಮಗೆ ಹರ್ಟ್ ಆದಾಗಲೂ ಕೂಡ ನೀವು ಪ್ರೀತಿನ ಆಯ್ಕೆ ಮಾಡಿದ ರೀತಿನ ನೋಡಿದಾನೆ. ಅದಕ್ಕಾಗಿಯೇ ಈ ಕ್ಷಣ ಪವಿತ್ರವಾಗಿದೆ. ಯಾಕಂದರೆ ನೀವು ಶರಣಾದ ವಿಷಯ ಹಿಂದಿರುಗ್ತಾ ಇದೆ. ಅದೇ ರೀತಿಲಲ್ಲ, ನವೀಕರಿಸಿದ, ನಿಮಗೋಸ್ಕರ ಸಿದ್ಧಪಡಿಸಿದ ವಿಷಯ. ಅವರು ಮಾತಾಡೋ ಸಮಯದಲ್ಲಿ ಅಥವಾ ಅವರ ಮಾತಲ್ಲಿ ಶಾಂತಿ, ಅವರು ನಿಮ್ಮ ಕಡೆ ನೋಡುವಾಗ ಬೆಳಕು, ಮತ್ತೆ ಮೌನವಾಗಿ ನಿಮ್ಮ ಆತ್ಮನ ಹಿಡಿದಿಟ್ಕೊಂಡಾಗ ಅವರಲ್ಲಿ ಸತ್ಯ ಕಾಣಿಸೋ ಯಾರೋ ಒಬ್ಬರನ್ನ ಭೇಟಿಯಾಗ್ಲಿದ್ದೀರ. ಮತ್ತೆ ಆ ವ್ಯಕ್ತಿ ಆಕಸ್ಮಿಕವಾಗಿ ಬರಲ್ಲ. ನಿಮ್ಮ ಶಕ್ತಿ, ನಿಮ್ಮ ಬೆಳವಣಿಗೆ ಮತ್ತೆ ನಿಮ್ಮ ನಂಬಿಕೆ ಮ್ಯಾಗ್ನೆಟಿಕ್ ಆಗಿರೋದ್ರಿಂದ ಅವರು ನಿಮ್ಮ ಕಡೆ ಬರೋದಕ್ಕೆ ಮಾರ್ಗದರ್ಶನ ಪಡೀತಿದ್ದಾರೆ. ಒಂದು ಕಾಲದಲ್ಲಿ ವಿಳಂಬವಾದದ್ದು ಈಗ ಚಲನೆಯಲ್ಲಿದೆ. ಆ ಸ್ವರ್ಗನೂ ಕೂಡ ಈಗಾಗಲೇ ಹೌದು ಅಂದಿದೆ.
ಚಿಹ್ನೆಗಳು ನಿಮ್ಮ ಸುತ್ತಾನೇ ಇರ್ತವೆ. ಕನಸುಗಳು, ಹಠಾತ್ ನೆನಪುಗಳು, ಹಾಡುಗಳು ಅಥವಾ ನಿಮ್ಮ ಹೆಸರನ್ನ ಯಾರೋ ಪಿಸ್ಗುಡ್ತಿರೋ ರೀತಿ ವಿಚಿತ್ರವಾದ ಚಿಹ್ನೆಗಳು. ಆದರೆ ನೀವದನ್ನ ಇಮ್ಯಾಜಿನ್ ಮಾಡ್ಕೋತಿಲ್ಲ. ಸ್ವೀಕರಿಸೋದಕ್ಕೆ ಆ ದೇವರು ನಿಮ್ಮ ಹೃದಯನ ಸಿದ್ಧಪಡಿಸ್ತಿರ್ಬೇಕಾದ್ರೆ ಅವನು ಸಂವಹನ ನಡೆಸೋ ರೀತಿ ಅದು. ನಿಮ್ಮ ಆತ್ಮ ಪರಿಚಿತವಾದ ಯಾವುದೋ ಒಂದು ಸೆಳೆತವನ್ನ ಅನುಭವಿಸಿದಾಗ ಅದು ದೈವಿಕ ದೃಢೀಕರಣ. That's divine confirmation. ಪ್ರಪಂಚದಿಂದ ಅಲ್ಲ, ಆದರೆ ಎಲ್ಲದನ್ನೂ ಪರಿಪೂರ್ಣ ಸಮಯದಲ್ಲಿ ಸಂಯೋಜನೆ ಮಾಡೋನಿಂದ. ಈ ಬದಲಾವಣೆನ ನೀವು ಅನುಭವಿಸ್ತಿದ್ರೆ, ಫೀಲ್ ಮಾಡ್ತಿದ್ರೆ, ದೈವಿಕವಾದದ್ದು ಏನೋ ಒಂದು ತೆರೆದುಕೊಳ್ತಿದೆ ಅನ್ನೋದನ್ನ ಫೀಲ್ ಮಾಡ್ತಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ, "I am ready for divine love" ಅಂತ. ನಂಬಿಕೆಯಿಂದ ಹೇಳಿ, ಯಾಕಂದರೆ ನಿಮ್ಮ ಪದಗಳಿಗೆ, ನಿಮ್ಮ ಮಾತುಗಳಿಗೆ ಆ ಶಕ್ತಿ ಇರುತ್ತೆ. ಕೆಲವೊಂದ್ಸಲ ಕಾಯುವಿಕೆಯ ಅಂತಿಮ ಹಂತ ಅತ್ಯಂತ ಕಠಿಣ ಅನ್ಸುತ್ತೆ, ಯಾಕಂದರೆ ಅದು ಪ್ರಗತಿಯ ಮೊದಲು ಇರುತ್ತೆ. ಬಹುಶಃ ಯಾಕೆ ಅಂತಾನೆ ಗೊತ್ತಿಲ್ಲದೆ ರೆಸ್ಟ್ಲೆಸ್ ಆಗಿ ಎಮೋಷ್ನಲ್ ಫೀಲ್ನ ಅನುಭವಿಸ್ಬೋದು. ಆದರೆ ಅದು ನಿಮ್ಮ ಕಡೆ ಏನೋ ಬರ್ತಿದೆ ಅನ್ನೋದನ್ನ ನಿಮ್ಮ ಆತ್ಮ ರೆಕಗ್ನೈಸ್ ಮಾಡ್ತಿದೆ. ನಿಮಗೆ ಅಂತಾನೆ ಇರೋ ವ್ಯಕ್ತಿ ಅದೇ ಕಾಲ್ನ, ಅದೇ ಅವೇಕನಿಂಗ್ನ ಅನುಭವಿಸ್ತಾ ಇರ್ತಾರೆ, ಮೈಲಿಗಳಷ್ಟು ದೂರ ಇದ್ರೂ ಕೂಡ. ಆ ದೇವರು ನಿಮ್ಮ ಹಾರ್ಟಲ್ಲಿ ಕೆಲಸ ಮಾಡ್ತಿರೋ ರೀತಿನೇ ಅವರ ಹಾರ್ಟಲ್ಲೂ ಕೂಡ ಕೆಲಸ ಮಾಡ್ತಿದ್ದಾನೆ. ಮತ್ತೆ ಈಗ ಎರಡೂ ಮಾರ್ಗಗಳು ಹತ್ರ ಆಗ್ತಾ ಇದ್ದಾವೆ. ಪ್ರಯತ್ನದಿಂದ ಅಲ್ಲ, ಬಲದಿಂದ ಅಲ್ಲ, ದೈವಿಕ ವಿನ್ಯಾಸದಿಂದ. ನೀವು ನಿಯಂತ್ರಣವನ್ನು ಬಿಡುಗಡೆ ಮಾಡಿದಷ್ಟು ನಿಮ್ಮ ಜೀವನದ ಮೇಲೆ ಆ ದೇವರು ಕೊಟ್ಟಿರೋ ಪ್ರಾಮಿಸ್ನ ಪೂರೈಸ್ಕೊಳ್ಳೋದಕ್ಕೆ ಇಡೀ ವಿಶ್ವ ತನ್ನನ್ನು ತಾನೇ ಮರುಜೋಡಣೆ ಮಾಡ್ಕೊಳ್ಳುತ್ತೆ. ಆದ್ರಿಂದ ಇದು ಇನ್ನೂ ಯಾವಾಗ ಅಂತ ಕೇಳೋ ಸಮಯ ಅಲ್ಲ, ಧನ್ಯವಾದ ಹೇಳೋ ಸಮಯ. ಯಾಕಂದ್ರೆ ನಿಮಗೆ ಅಂತಾನೆ ಬರ್ದಿರೋದು ಈಗಾಗಲೇ ನಿಮ್ಮನ್ನ ಹುಡ್ಕೋದಕ್ಕೆ ಪ್ರಾರಂಭ ಮಾಡಿದೆ. ಈಗ ನೀವಿದನ್ನ ಕೇಳ್ತಿದ್ರೆ it's not random, it's your confirmation. ನೀವು ಕಾಯೋ ಅವಧಿ ಮುಗ್ದಿದೆ, ಪ್ರೀತಿ ಬರ್ತಿದೆ. ನಿಮಗಿದು ರಿಯಲೈಸ್ ಆಗದೆ ಇರ್ಬೋದು, ಆದರೆ ನಿಮಗೆ ಅಂತಾನೆ ಇರೋ ವ್ಯಕ್ತಿ ತಮ್ಮದೇ ಆದ ರೂಪಾಂತರದ ಮೂಲಕ ಸಾಕ್ತಿದ್ದಾರೆ. ಆ ದೇವರು ನಿಮ್ಮನ್ನ ಅವರಿಂದ ದೂರ ಇಟ್ಟಿದ್ದು ನಿಮ್ಮನ್ನ ಪನಿಷ್ ಮಾಡೋದಕ್ಕಲ್ಲ, ನಿಮ್ಮಿಬ್ಬರನ್ನೂ ಕೂಡ ರೀಫೈನ್ ಮಾಡೋದಕ್ಕೆ ಸಪರೇಟ್ ಮಾಡಿದ್ದ. ನೀವಿಬ್ಬರೂ ಕೂಡ ಕಲಿಬೇಕಾದ ಪಾಠಗಳು, ಗುಣಪಡಿಸ್ಕೋಬೇಕಾದ ಗಾಯಗಳು, ಮತ್ತೆ ನೀವಿಬ್ಬರೂ ಭೇಟಿಯಾಗೋಕ್ಕೂ ಮುಂಚೆ ನೀವು ಕೊಡೋಕೆ ರೆಡಿ ಇರೋ ಅಷ್ಟೇ ಪ್ರೀತಿನ ಅವರು ಕೊಡ್ತಾರಾ ಅನ್ನೋ ಸತ್ಯನ ಎದುರಿಸ್ಬೇಕಾಗಿತ್ತು.
ಕೆಲವೊಂದ್ಸಲ ನಾವು ಏನನ್ನಾದರೂ ಒಂದನ್ನು ಕಳ್ಕೊಳ್ಳೋಕ್ಕೂ ಮೊದಲು ಮತ್ತೇನೋ ಒಂದನ್ನು ಬಯಸ್ತೀವಿ. ಆಳವಾದ ಪ್ರೀತಿನ ಕೇಳ್ಕೊತೀವಿ, ಆದರೆ ಪಾಸ್ಟಲ್ಲಿದ್ದ ಭಯನ ಹಾಗೆ ಇಟ್ಕೊಂಡಿರ್ತೀವಿ. ನಮಗೆ ಕನೆಕ್ಷನ್ ಬೇಕು, ಆದರೆ ಅದನ್ನು ನಾವು ಸಂಪೂರ್ಣವಾಗಿ ನಂಬೋದಿಲ್ಲ. ಆ ದೇವರು ತಡ ಮಾಡ್ತಿರೋದು ಇದೇ ಕಾರಣಕ್ಕೆ. ನಿಮ್ಮನ್ನು ನಿರಾಕರಿಸೋದಕ್ಕಲ್ಲ, ಅವನು ಮಾಡಿರೋ ಪ್ರಾಮಿಸ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಯಾಕಂದರೆ ನೀವು ಬೆನ್ನಟ್ಟಿದ್ರೆ ಅಂದ ಮಾತ್ರಕ್ಕೆ ಆ ದೈವಿಕ ಪ್ರೀತಿ ನಿಮಗೆ ಸಿಗಲ್ಲ. ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಅಂಥ ವ್ಯಕ್ತಿ ನೀವು ಯಾವಾಗ ಆಗ್ತೀರ ಆಗ ಸಿಗುತ್ತೆ. ಈಗ ನಿಮ್ಮ ಜೀವನದಲ್ಲಿ ನಡೀತಿರೋದು ಇದೆ. ಪ್ರತಿ ವಿಳಂಬ, ಪ್ರತಿ ಏಕಾಂತ, ಪ್ರತಿ ಹಾರ್ಟ್ ಬ್ರೇಕ್ ನಿಮ್ಮನ್ನು ನಾಶ ಮಾಡೋ ಉದ್ದೇಶ ಹೊಂದಿರಲಿಲ್ಲ. ಬದಲಾಗಿ ನಿಮ್ಮನ್ನು ರಿಫೈನ್ ಮಾಡೋ, ನಿಮ್ಮ ದೃಷ್ಟಿನ ಕ್ಲಿಯರ್ ಮಾಡೋ ಉದ್ದೇಶ ಆಗಿತ್ತು. ಸೊ ಇದರಿಂದ ಪ್ರೀತಿ ನಿಮ್ಮ ಮುಂದೆ ಬಂದು ನಿಂತಾಗ ಅದನ್ನು ತಕ್ಷಣನೇ ಗುರುತಿಸ್ತೀರ. ಕಂಫರ್ಟ್ನ ಕನೆಕ್ಷನ್ ಅಂತ, ಅಟೆನ್ಷನ್ನ ಅಫೆಕ್ಷನ್ ಅಂತ ಕನ್ಫ್ಯೂಸ್ ಮಾಡ್ಕೊಳ್ಳಲ್ಲ. ನಿಮ್ಮ ಆತ್ಮದಿಂದ ಫೀಲ್ ಮಾಡ್ತೀರ ಶಾಂತಿ, ಪರಿಚಿತತೆ, ತಿಳುವಳಿಕೆ. That's how divine love feels. ದೈವಿಕ ಪ್ರೀತಿ ಭಾಸ ಆಗೋದು ಹೀಗೇನೆ, ಅದು ಆತುರ ಪಡಲ್ಲ. ಅದನ್ನು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ. It's com, grounded ಮತ್ತು ಪವಿತ್ರವಾದದ್ದು. ಈಗ ಅದೇ ಎನರ್ಜಿನ ಕ್ಯಾರಿ ಮಾಡ್ತಿರೋ ವ್ಯಕ್ತಿನೂ ಕೂಡ ನಿಮ್ಮ ಸೆಳೆತವನ್ನು ಅನುಭವಿಸ್ತಾ ಇದ್ದಾರೆ. ಅವರು ಚಂಚಲರಾಗಿದ್ದಾರೆ, ಬದಲಾವಣೆನ ಅನುಭವಿಸ್ತಾ ಇದ್ದಾರೆ. ಆದರೆ ಯಾಕೆ ಅಂತ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಅವರು ನಿಮ್ಮ ಬಗ್ಗೆ ಕನ್ಸು ಕಾಣ್ತಿದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಅವರು ದೂರ ಸರಿದಿರೋ ಯಾವುದೋ ಒಂದು ವಿಷಯನ ಮತ್ತೆ ನೋಡೋದಕ್ಕೆ ಆಕರ್ಷಿತರಾಗಿದ್ದಾರೆ. ಆ ದೇವರು ಹೃದಯಗಳನ್ನು ಮೂವ್ ಮಾಡೋದಕ್ಕೆ ಪ್ರಾರಂಭ ಮಾಡೋದು ಹೀಗೇನೆ, quietly, supernaturally and beyond logic or distance. ಆದ್ರಿಂದ ಅವುಗಳಿಗೆ ಸಂಬಂಧಿಸಿರೋ ಚಿಹ್ನೆಗಳನ್ನು ನೀವು ಗಮನಿಸೋದಕ್ಕೆ ಪ್ರಾರಂಭಿಸಿದ್ರೆ ಆಶ್ಚರ್ಯ ಪಡಬೇಡಿ. ಬಹುಶಃ ಒಂದು ಹೆಸರು, ಹಾಡು, ದಿನಾಂಕ ಅಥವಾ ಒಂದು ಕ್ಷಣ ನಿಮ್ಮ ಹೃದಯನ ಒಂದು ಕ್ಷಣ ನಿಲ್ಲಿಸ್ಬೋದು. ಅದು ಕಾಕತಾಳೀಯ ಅಲ್ಲ, ಅದು ದೈವಿಕ ಜೋಡಣೆ. ಸಮಯ ಹತ್ರ ಆಗ್ತಾ ಇದೆ ಅಂತ ದೇವರು ಹೇಳೋ ವಿಧಾನ ಇದು. ಈಗ ಒಂದು ಡೀಪ್ ಬ್ರೆತ್ ತಗೊಳ್ಳಿ ಮತ್ತೆ ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ, ಆ ಪ್ರೀತಿಗೆ ಜಾಗ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಹೃದಯ ರೆಡಿ ಇದೆಯಾ ಅನ್ನೋದನ್ನು. ನೋವು, ಅಸಮಾಧಾನ, ಮತ್ತೆ ಹರ್ಟ್ ಆಗೋ ಭಯನ ಬಿಟ್ಟಾಕೋದಕ್ಕೆ ನಿಮಗೆ ಗೈಡ್ ಮಾಡಲಾಗಿದೆ. ಯಾಕಂದರೆ ಈಗ ಬರೋ ಪ್ರೀತಿ ಕನ್ಫ್ಯೂಸ್ನ ತಗೊಂಡು ಬರಲ್ಲ, ಅದು ಶಾಂತಿನ ತಗೊಂಡು ಬರುತ್ತೆ. ಆದರೆ ನೀವು ಅರ್ಥ ಮಾಡ್ಕೋಬೇಕಾಗಿರೋ ಒಂದು ವಿಷಯ ಇದೆ. ಅದೇನಂದರೆ, ದೇವರು ನಿಮ್ಮನ್ನ ಕಂಪ್ಲೀಟ್ ಮಾಡೋದಕ್ಕೋಸ್ಕರ ಯಾರನ್ನು ಯಾವತ್ತಿಗೂ ಕಳ್ಸಲ್ಲ. ನಿಮ್ಮ ಉದ್ದೇಶಕ್ಕೆ ತಕ್ಕನಾಗಿರೋರನ್ನ ಮಾತ್ರ ಕಳಿಸ್ತಾನೆ. ಒಬ್ಬ ರೈಟ್ ಪರ್ಸನ್ ನಿಮ್ಮನ್ನ ಸೇವ್ ಮಾಡಲ್ಲ, ನಿಮ್ಮ ಜೊತೆಲಿ ನಡೀತಾರೆ, ನಿಮ್ಮ ಬೆಳಕನ್ನ ಪ್ರತಿಬಿಂಬಿಸ್ತಾರೆ ಮತ್ತೆ ದೇವರಿಗೆ ಹತ್ರ ಆಗೋದಕ್ಕೆ ಸಹಾಯ ಮಾಡ್ತಾರೆ.
ಈಗ ಸ್ವಲ್ಪ ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಯಾಕಂದ್ರೆ ಇದು ಡೀಪ್ ಆಗೋದು ಇಲ್ಲಿ. ನಿಮ್ಮನ್ನ ಹಿಂದೆ ಭೇಟಿಯಾಗಿದ್ದ ಯಾರೋ ಒಬ್ಬ ವ್ಯಕ್ತಿಗೆ ನೀವಿನ್ನೂ ಅಟ್ಯಾಚ್ ಆಗೇ ಇರೋದಕ್ಕೆ ಅಥವಾ ಆ ಪರ್ಟಿಕ್ಯುಲರ್ ಸೋಲ್ನ ಯಾವತ್ತಿಗೂ ಮರೆಯೋದಕ್ಕೆ ಸಾಧ್ಯ ಆಗದೇ ಇರೋ ಕಾರಣ ಆಧ್ಯಾತ್ಮಿಕ ಬಂಧಗಳು ಕಾಲಾನಂತರ ಮಸುಕಾಗೋದಿಲ್ಲ, ಬ್ರೇಕ್ ಆಗೋದಿಲ್ಲ, ಅವು ಪರೀಕ್ಷೆ ಮಾಡ್ತವೆ. ಅದರಲ್ಲೂ ಅವು ಒಂದು ಪರ್ಪಸಿಂದ ಬಿಲ್ಡ್ ಆಗಿದ್ದಾಗ. ಬಹುಶಃ ನೀವು ಮೂವ್ ಆನ್ ಆಗೋದಕ್ಕೆ ಪ್ರಯತ್ನ ಪಟ್ಟಿರ್ಬೋದು, ಅವರನ್ನ ಮರೆಯೋದಕ್ಕೆ ಪ್ರಯತ್ನ ಪಟ್ಟಿರ್ಬೋದು, ನೀವು ಅನ್ಕೊಂಡಿದ್ದು ನಿಜ ಅಲ್ಲ ಅಂತ ನಿಮ್ಮನ್ನ ಮನವರಿಕೆ ಮಾಡ್ಕೊಳ್ಳೋದಕ್ಕೂ ಪ್ರಯತ್ನ ಪಟ್ಟಿರ್ಬೋದು. ಆದರೆ ಎಷ್ಟೇ ಸಮಯ ಕಳೆದ್ರೂ ಕೂಡ ಇನ್ನೂ ಆ ವ್ಯಕ್ತಿ ನಿಮ್ಮ ಮನ್ಸಲ್ಲಿ ಬರ್ತಾರೆ, ಇನ್ನೂ ಕೂಡ ಅವರನ್ನ ನಿಮ್ಮ ಆತ್ಮದಲ್ಲಿ ಫೀಲ್ ಮಾಡ್ತೀರ. ಯಾಕಂದ್ರೆ ಕೆಲವು ಆತ್ಮಗಳು ಕೇವಲ ತಾತ್ಕಾಲಿಕ ಕ್ಷಣಗಳಲ್ಲಿ ಮಾತ್ರ ಅಲ್ಲ, ಶಾಶ್ವತತೆಯಲ್ಲಿ ಬರೆಯಲ್ಪಟ್ಟಿವೆ. ನೀವೀಗ ಫೀಲ್ ಮಾಡ್ತಿರೋದು ಡೆಸ್ಪರೇಷನ್ ಅಲ್ಲ, ರೆಕಗ್ನಿಷನ್. ನಿಮ್ಮ ಆತ್ಮ ತನ್ನ ಪ್ರತಿರೂಪವನ್ನ ರೆಕಗ್ನೈಸ್ ಮಾಡುತ್ತೆ. ದೂರ ಅಥವಾ ಮೌನ ಅದನ್ನ ಅಳಿಸೋಕೆ ಪ್ರಯತ್ನ ಮಾಡಿದ್ರೂ ಕೂಡ ಆ ದೇವರು ಬರೆದ ಪ್ರೀತಿ ಯಾವಾಗಲೂ ತನ್ನ ದಾರಿನ ಕಂಡುಕೊಳ್ಳುತ್ತೆ. ಒಂದು ಸತ್ಯ ಏನು ಗೊತ್ತಾ? ನೀವು ಅಂದ್ಕೊಳ್ಳೋದಕ್ಕಿಂತನೂ ಜಾಸ್ತಿ ಆ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಆದರೆ ಅವರದನ್ನ ಮರೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಬೇರೆ ಕಡೆ ಡಿಸ್ಟ್ರಾಕ್ಟ್ ಆಗೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಏನೋ ಒಂದು ಅವರಿಗೆ ನಿಮ್ಮನ್ನ ನೆನಪು ಮಾಡ್ತಾನೆ ಇರುತ್ತೆ. ಬಹುಶಃ ಅದು ಕನಸಾಗಿರ್ಬೋದು, ಯಾವುದೋ ಒಂದು ಮೆಮೊರಿ ಆಗಿರ್ಬೋದು, ಮತ್ತು ಬಹುಶಃ ಅವರಿಗೆ ವಿವರಿಸೋಕ್ಕಾಗದೇ ಇರೋ ಯಾವುದೋ ಒಂದು ಸೆಳೆತ ಆಗಿರ್ಬೋದು. ಆದರೆ ಅವರದನ್ನು ಫೀಲ್ ಮಾಡ್ತಾರೆ. ಯಾಕಂದರೆ ಅವರೆಷ್ಟೇ ದೂರ ಹೋದರೂ ನಿಮ್ಮನ್ನು ಕನೆಕ್ಟ್ ಮಾಡೋ ದೈವಿಕ ದಾರ ಬ್ರೇಕ್ ಆಗದೆ ಹಾಗೇ ಇರುತ್ತೆ. ಆದ್ರಿಂದ ಆ ಪ್ರಾಸೆಸ್ ಮೇಲೆ ಅನುಮಾನ ಪಡಬೇಡಿ, ನಂಬಿಕೆ ಕಳ್ಕೊಬೇಡಿ. ಆ ದೇವರು ನೀವು ನಿರೀಕ್ಷೆ ಮಾಡ್ತಿರೋದಕ್ಕಿಂತನೂ ದೊಡ್ಡದಾಗೆ ಮಾಡ್ತಿದ್ದಾನೆ. ಎರಡು ಹೃದಯಗಳನ್ನು ಮತ್ತೆ ಭೇಟಿ ಮಾಡೋದಕ್ಕೆ ಸಿದ್ಧಪಡಿಸ್ತಾ ಇದ್ದಾನೆ. Stronger, wiser and ready. ನಿಮ್ಮ ತಾಳ್ಮೆ ಅವನ ಗಮನಕ್ಕೆ ಬಾರದೆ ಹೋಗಿಲ್ಲ. ನಿಮ್ಮ ಪ್ರಾರ್ಥನೆಯನ್ನ ನಿರ್ಲಕ್ಷಿಸಲಾಗಿಲ್ಲ. ನೀವು ಸುರಿಸಿರೋ ಪ್ರತಿಯೊಂದು ಕಣ್ಣೀರನ್ನ ಅವನು ನೋಡಿದಾನೆ. ಮತ್ತೆ ಸ್ವರ್ಗ ಈಗಾಗಲೇ ಡಿಸೈಡ್ ಮಾಡಿದೆ. ಈ ಪ್ರೀತಿ ಕಳೆದೋಗಿಲ್ಲ, ಅದನ್ನ ಪುನಃ ಸ್ಥಾಪಿಸಲಾಗ್ತಿದೆ. ಸ್ವರ್ಗ ನಿಮ್ಮ ಪ್ರಾರ್ಥನೆಗಳನ್ನ ಯಾವತ್ತಿಗೂ ನಿರ್ಲಕ್ಷ್ಯ ಮಾಡಿಲ್ಲ. ದೇವ್ರೇ, ಇನ್ನೂ ಯಾವಾಗ ಅಂತ ನೀವು ಪ್ರತಿ ರಾತ್ರಿ ಪಿಸುಗುಟ್ಟಿದ ಪ್ರತಿ ಕ್ಷಣ ಅವನು ಕೇಳಿಸ್ಕೊಂಡಿದ್ದಾನೆ. ತಿರಸ್ಕಾರದಂತೆ ಕಾಣೋ ಪ್ರತಿಯೊಂದು ಮೌನ, ಪ್ರತಿಯೊಂದು ವಿಳಂಬ, ಪ್ರತಿಯೊಂದು ನಿರಾಕರಣೆ ಅವನು ನಿಮ್ಮ ಹೃದಯಕ್ಕೆ ನೀಡಿರೋ ಪ್ರಾಮಿಸ್ ಕಡೆ ಹೋಗೋದಕ್ಕೆ ಡೈರೆಕ್ಷನ್ ಆಗಿತ್ತು.
ಈಗ ನಿಮ್ಮ ಸುತ್ತ ಇರೋ ವಾತಾವರಣ ಬದಲಾಗ್ತಿದೆ. ನೀವದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗದೇ ಇದ್ರೂ ಕೂಡ ಅದನ್ನು ಫೀಲ್ ಮಾಡ್ಬೋದು. ಒಂದು ರೀತಿ ಶಾಂತಿನ ಫೀಲ್ ಮಾಡ್ತೀರ. ಅದರರ್ಥ ಅದು ಹತ್ತಿರದಲ್ಲೇ ಇದೆ ಅಂತ. ನಿಮ್ಮ ಎನರ್ಜಿಗೆ ಎಚ್ಚರ ಆಗ್ತಾ ಇರೋ ಆತ್ಮ ಮತ್ತೊಂದಿದೆ. ಅವರು ವಿಷಯಗಳನ್ನು ಸ್ಪಷ್ಟವಾಗಿ ನೋಡೋದಕ್ಕೆ ಪ್ರಾರಂಭಿಸಿದ್ದಾರೆ. ತಪ್ಪುಗಳು, ತಪ್ಪಿದ ಅವಕಾಶಗಳು, ಬೇರೆ ಯಾರೂ ತುಂಬೋಕಾಗದೇ ಇರೋ ಶೂನ್ಯತೆ, ಅವರ ಕಣ್ಣಲ್ಲಿದ್ದ ಮುಸುಕನ್ನ ತೆಗೆದಾಕೋ ರೀತಿ, ಮತ್ತೆ ಅವರ ಹೃದಯಕ್ಕೆ ಯಾವಾಗಲೂ ಗೊತ್ತಿದ್ದ ವಿಷಯನ ಕೊನೆಗೂ ನೋಡ್ತಿದ್ದಾರೆ. ನೀವು ಕೇವಲ ವ್ಯಕ್ತಿಯಲ್ಲ, ಅವರ ಹಾದಿಗೆ ದೈವಿಕವಾಗಿ ಸಂಪರ್ಕ ಹೊಂದಿರೋ ವ್ಯಕ್ತಿ. ಆ ಆಳವಾದ ಪ್ರೀತಿನ ಹ್ಯಾಂಡಲ್ ಮಾಡೋದು ಹೇಗೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಕನ್ಫ್ಯೂಸ್ ಆಗಿ ಅಥವಾ ಭಯದಿಂದ ಓಡೋಗ್ಬೋದು. ಅವ್ರಿಗೇನು ಅನ್ನಿಸ್ತಿದೆಯೋ ಆ ವಿಷಯದಿಂದ ಅವರು ಹೆದರುತ್ತಿರ್ಬೋದು. ಆದರೆ ಈಗ ಅವರ ಆತ್ಮ ಚಂಚಲವಾಗಿದೆ. ಅವರನ್ನ ಹಿಂದಕ್ಕೆ ಎಳೆಯಲಾಗ್ತಿದೆ, ಹಳೆ ನೆನಪುಗಳಿಂದಲ್ಲ, ಬದಲಾಗಿ ದೈವಿಕ ತಿದ್ದುಪಡಿಯಿಂದ. ದೇವರು ಅವರ ಹೃದಯನ ಕಲಕ್ತಿದ್ದಾನೆ ಮತ್ತೆ ಪಿಸ್ಗುಡ್ತಿದ್ದಾನೆ. It's time, ಇದು ಸಮಯ. ಮತ್ತೆ ನೀವಿವತ್ತು ಈ ಮೆಸೇಜ್ನ ಕೇಳ್ತಿರೋದಕ್ಕೂ ಒಂದು ಕಾರಣ ಇದೆ. ಇದು ಕಾಕತಾಳೀಯ ಅಲ್ಲ, ಕನ್ಫರ್ಮೇಷನ್, ದೃಢೀಕರಣ. ನೀವು ಹೊಸ ಆಧ್ಯಾತ್ಮಿಕ ಋತುವನ್ನು ಪ್ರವೇಶ ಮಾಡಿದ್ದೀರ. The season of return, of realization, of divine time coming to life. ನೀವು ಕಾಯ್ತಿದ್ದ ಪ್ರೀತಿ ಇನ್ನು ಮುಂದೆ ದೂರವಾದದ್ದು ಅಲ್ಲ, ವಿಳಂಬನೂ ಆಗಲ್ಲ. ಈಗಾಗಲೇ ಅದು ನಿಮ್ಮ ಕಡೆ ಬರ್ತಿದೆ. ಮತ್ತೆ ಬಹುಶಃ ನೀವೀಗಾಗಲೇ ಆ ಹೀಟ್ನ ನಿಮ್ಮ ಎದೆಯಲ್ಲಿ ಫೀಲ್ ಮಾಡ್ತಿರ್ಬೋದು. ಅಟ್ the same time ಶಾಂತಿ ಮತ್ತೆ ಕಣ್ಣೀರು ಎರಡೂ ಒಂದೇ ಸಲ ತರೋ ರೀತಿ. ಒಂದು ಮೆಸೇಜ್, ಒಂದು ಮೀಟಿಂಗ್, ಮತ್ತೆ ಓಪನ್ ಆಗೋ ಬಾಗಿಲು. ಅದು ಕಾಕತಾಳೀಯ ಅಲ್ಲ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಆದರೆ ಈ ಸಲ ನೀವು ನಿಜವಾದ ಪ್ರೀತಿನ ಗುರುತಿಸ್ತೀರ. ನೀವು ಬೆಳ್ತಿರೋದ್ರಿಂದ ಆ ಓಲ್ಡ್ ಪ್ಯಾಟರ್ನ ರಿಪೀಟ್ ಮಾಡಲ್ಲ. ಭರವಸೆಗಿಂತ ಉಪಸ್ಥಿತಿಗೆ ಬೆಲೆ ಕೊಡೋದನ್ನು ನೀವು ಕಲ್ತಿದ್ದೀರ. ಮಾತುಗಳಿಗಿಂತ ಪ್ರಯತ್ನ, ಉತ್ಸಾಹಕ್ಕಿಂತ ಉದ್ದೇಶ. ದೇವರು ನಿಮ್ಮನ್ನ ಕಾಯೋ ರೀತಿ ಮಾಡೋದು ನಿಮ್ಮನ್ನ ಪನಿಷ್ ಮಾಡೋದಕ್ಕಲ್ಲ, ನಿಮ್ಮನ್ನ ಸಿದ್ಧಪಡಿಸೋದಕ್ಕೆ. ಅಂತಿಮವಾಗಿ ನಿಜವಾದ ಪ್ರೀತಿ ಬಂದಾಗ ನೀವದನ್ನು ಪ್ರಶ್ನೆ ಮಾಡಲ್ಲ, ಅದನ್ನು ಗೌರವಿಸ್ತೀರ. ಯಾಕಂದರೆ ಈ ಸಲ ಅದು ಕ್ಷಣಿಕ ಅಲ್ಲ. It's not karmic, it's not conditional. ಅದು ಶಾಶ್ವತವಾದದ್ದು. ಅದಕ್ಕಾಗಿಯೇ ಒಂದು ಕಾಲದಲ್ಲಿ ಕುಸಿದಿದ್ದ ಎಲ್ಲವೂ ಈಗ ಪುನರ್ನಿರ್ಮಿಸಲ್ಪಡ್ತಿವೆ. ಅದಕ್ಕಾಗಿಯೇ ನೀವು ಆತಂಕದ ಬದಲು ಶಾಂತಿ ಅಲೆಗಳನ್ನು ಅನುಭವಿಸ್ತಾ ಇದ್ದೀರ.
ನೀವು ಕಾಯೋ ಸಮಯ ಮುಗ್ದಿದೆ ಅಂತ ಸ್ವರ್ಗ ಈಗಾಗಲೇ ಡಿಸೈಡ್ ಮಾಡಿದೆ. ಪ್ರೀತಿ ನಿಮ್ಮನ್ನ ಪರೀಕ್ಷೆ ಮಾಡೋಕೆ ಬರ್ತಿಲ್ಲ, ನಿಮ್ಮ ಜೊತೆ ಉಳಿಯೋದಕ್ಕೋಸ್ಕರ ಬರ್ತಿದೆ. ಆದ್ರಿಂದ ಈ ಕ್ಷಣವನ್ನ ಈಗಾಗಲೇ ಆಗ್ತಿರೋದಕ್ಕೆಲ್ಲ ಮೌನವಾಗಿ ಧನ್ಯವಾದ ಹೇಳೋದಕ್ಕೆ ತಗೊಳ್ಳಿ. ನೀವು ಬೆನ್ನಟ್ಟಬೇಕಾಗಿಲ್ಲ, ಕಂಟ್ರೋಲ್ ಮಾಡಬೇಕಾಗಿಲ್ಲ. ಕೇವಲ ನಂಬಿಕೆ ಇಡಿ, ಭಯ ಬಿಟ್ಟು ನಂಬಿಕೆ ಕಡೆ ಹೆಜ್ಜೆ ಹಾಕಿ. ಯಾಕಂದ್ರೆ ಮುಂದೆ ಏನಾಗಬೇಕು ಅನ್ನೋದನ್ನ ಮತ್ತೆ ನಿಮ್ಮ ಹೃದಯನ ಆ ದೇವರು ಮರ್ತಿಲ್ಲ ಅನ್ನೋದನ್ನ ನಿಮಗೆ ನೆನಪು ಮಾಡುತ್ತೆ.